ಹೌದಾ?
ಅವ ಜಾಸ್ತಿ ಆಗ್ಬಿಟ್ಟದೆ ಕಣ ಇಲ್ಲೆಲ್ಲ. ಅಪ್ಪ ಜಾಸ್ತಿ ಆಗ್ಬಿಟ್ಟದೆ. ಮಾತಾಡೋದಪ್ಪ ನೀನು. ಏ ಇಲ್ಲ, ಹಿಂಗೆ ನಾಚ್ಕಂದೆ. ಬದೇ ದಾರ ಬದೇ.
ಬಾಣ. ಬಾಣ. ನೋಡಿ ಸ್ನೇಹಿತರೆ, ಇವತ್ತು ಬನ್ನೂರಿಗೆ ಬಂದಿದ್ದೀವಿ ಪ್ರಸನ್ನ ಮೀಟ್ ಮಾಡೋಕ್ಕೆ. ಇವತ್ತು ಅದಕ್ಕಾಗೆ ಬಂದು ಕರ್ಕೊಂಬಂದು ಮಂಡ್ಯದಿಂದ. ಅಣ್ಣ thanks ಅಣ್ಣ.
ಹಾಂ ಹೇಳಿ ಅಣ್ಣ.
ಅಣ್ಣ ನಮಸ್ತೆ.
ಹಾಂ ನಮಸ್ತೆ ಅಣ್ಣ, ಹೇಳಿ.
ಅಣ್ಣ ತಮ್ಮ ಹೆಸರು?
ನನ್ನ ಪ್ರಸಾದ್ ಅಂತ.
ಪ್ರಸಾದ್ ಅಂತ. ಅಣ್ಣ ನೀವು ಹೆಣ್ಣು ಜಾಸ್ತಿ ಕಟ್ಟೋದು ಅಂತ ಕೇಳ್ಪಟ್ಟೆ.
ಹೌದು ಅಣ್ಣ, ನಾವು ಹೆಣ್ಣುಸ್ಗಳು ಜಾಸ್ತಿ ಕಟ್ಟೋದು, Hori ಕಟ್ಟಲ್ಲ.
ಹಾಂ ಹಾಂ.
ಹೆಣ್ಣು ಹಸು ಮೇಲೆ ಕಾಯಿಸು ಜಾಸ್ತಿ ಅಣ್ಣ.
ಅಣ್ಣ ನೀವು ಈ ಯಾವ್ಯಾವ ಮೂಲೆಗೆ ನಾಟಿ ದನಗಳು ತಲುಪಿಸಿದ್ದೀರಾ?
ಅಣ್ಣ ಆಲ್ಮೋಸ್ಟ್ ಈಗ ನಮ್ಮ ದನಗಳೆಲ್ಲ ರೇಸಲ್ಲಿ selection ಎಲ್ಲ ದನ ತುಂಬ ದನಗಳೆಲ್ಲ ಮೆರಿತಾ ಇದ್ದಾವೆ. ಹೀಗಾಗಿ ನಾವು ಜಾಸ್ತಿ ಹೆಣ್ಣಸನ್ನೇ ಇಷ್ಟಪಡೋದು.
ಇಷ್ಟಪಡೋದು.
ಹ್ಞೂ
ಅಣ್ಣ ನೀವು ಹೆಣ್ಣಸನ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಅಣ್ಣ ಮೇಂಟೆನೆನ್ಸ್ ಏನಿಲ್ಲ, ನಾವು ನಾರ್ಮಲಾಗಿ ನಾವೇನು ಹೈ ಕ್ವಾಲಿಟಿಗೆ ಏನು ಮೇಂಟೈನ್ ಮಾಡಲ್ಲ. ಒಂದು ಟೈಮ್ ತಿಂಡಿ ಕೊಡ್ತೀವಿ, ಹಸು ಮೇವು ಹಾಕ್ತೀವಿ, ಒಣಹುಲ್ಲು ಹಾಕ್ತೀವಿ.
ಹ್ಞೂ
ನಾವು ಜಾತ್ರೆ ಸೀಸನ್ ಬಂದಾಗ ಜಾತ್ರೆ ಸೋಕಿ ದನಗಳು ತಂದಾಗ ಅವಾಗ ಬೇರೆ ಮೇಂಟೆನೆನ್ಸ್ ಮಾಡ್ತೀವಿ. ಹಾಲು ಮೊಟ್ಟೆ, ಬೇರೆ ತಿಂಡಿ, ಕೈ ತಿಂಡಿಗಳು ಕೊಡ್ತೀವಿ, ರವೆ ಬೂಸ.
ಅವು ಥರ ಎಲ್ಲ ಅಣ್ಣ ಕೆಲಸ ಗಿಲ್ಸ ಏನು ಮಾಡಲ್ಲ?
ಅಣ್ಣ, ನಾವು ಯಾವ ದನ ತಂದರೂ ಕೆಲಸ ಮಾಡ್ತೀವಿ. ಆ ದನ ಇರೋದೇ ಕೆಲಸ ಮಾಡೋಕ್ಕೆ.
ಹ್ಞೂ ಹ್ಞೂ
ಆರಂಭ ಮಾಡಬೇಕು, ನಮ್ಮ ಕೆಲಸ ಮಾಡಬೇಕು, ಮೇಯಿಸ್ಕೊಂಡು ಸೋಗಿ ಮಾಡಬೇಕು.
ಶೋಕಿ ಮಾಡ್ಬೋದು. ಹ್ಞೂ ಸರಿ ಸರಿ ಆಯ್ತಣ್ಣ. ಅಣ್ಣ ನೀವು ಏನು ತಂದು ಅಕಸ್ಮಾತ್ ಬೈ ಚಾನ್ಸ್ ಏನಾರು ತಂದು ಒಂದು 3-4 ದಿನಕ್ಕೆ ಏನಾರು ಊರಿಗೆ ಬಂದರೆ ಊರಿಗೆ ಬಿಡಿಸ್ತೀರಾ ಕಟ್ಸು?
ನಾವು ಯಾವುದೇ ಹಸುಗಳು Hori ಕೊಡ್ಸಲ್ಲಣ್ಣ.
ಊರಿಗೆ ಕೊಡ್ಸಲ್ಲ,
ನಮ್ಮ ಹಳ್ಳೀಲಿ ಆಲ್ಮೋಸ್ಟು ವ್ಯವಸಾಯ ಮಾಡೋದು, ಶೋಕಿ ಮಾಡೋದು.
ಶೋಕಿ ಮಾಡೋದು
Hori ಕೊಡಿಸೋದು ರೇರು.
ರೇರು.
ಅಂಥ ಒಳ್ಳೆ ಹಸು ಅದು ನಾವು ರೇರು ಕೊಡಿಸಲ್ಲ.
ಹ್ಞೂ ಹ್ಞೂ ಅಣ್ಣ ಇವಾಗ ಯಾರು ನಮ್ಮ ಚಾನಲ್ ಮುಖಾಂತರ ಯಾರು ಬಂದರೆ ಕಟ್ಸು ಅಣ್ಣ ಕೊಡ್ತೀರಾ?
ಬಟ್ ಕೊಡ್ತೀವಣ್ಣ, ಅಂತ ಏನಿಲ್ಲ.
ಏನು ಹೇಳ್ತಾಯಿದ್ದೀರ ಅಣ್ಣ ಕಟ್ಸಿಗೆ?
ಇವು ನಮಗೆ 95,000 ಆಗ್ಯಾವಣ್ಣ, 95 ಆಗ್ಯಾವ.
95. ಅಣ್ಣ ಇವು ಏರ್ಗೆ ಎಲ್ಲ ಹೋಯ್ತವೆ?
ಹ್ಞೂ, ಉಳುಕೆ ಗಾಡಿಗೆಲ್ಲ ಹೋಗ್ತಾವೆ.
ಹೋಗ್ತವೆ. ಇವಾಗ ಆ ಏಜಲ್ಲಿ ಏನು ಕೆಲಸ ಮಾಡ್ಬೇಕು ಮಾಡ್ತವೆ.
ಹಾಂ, ಏಜ್ ಮೀರಿ ಮಾಡ್ತೇವಣ್ಣ. ನಾವು ಕೆಲಸದವ್ರೇ, ಕೆಲಸನೇ ಮಾಡ್ತೀವಿ. ನಾವು ಸ್ವಂತ ಆರಂಭದವ್ರಲ್ವಾ, ಆರಂಭ ಮಾಡಲೇಬೇಕು ನಾವು.
ಅಣ್ಣ ನಿಮ್ಮದು ಯಾವ ತಾಲೂಕು ಯಾವ ಜಿಲ್ಲೆ ಬರುತ್ತೆ?
ನಮ್ಮದು ಕಿರ್ಗಾವ್ ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ದೇಶವಳ್ಳಿ ಗ್ರಾಮ.
ದೇಸಿವಳ್ಳಿ ಗ್ರಾಮ.
ದೇಶವಳ್ಳಿ ಗ್ರಾಮ.
ಹ್ಞೂ ಹ್ಞೂ ಓಕೆ ಓಕೆ. ಅಣ್ಣ ಇವಾಗ ರೀಸೆಂಟಾಗೆ ನೀವು ತಮಿಳ್ನಾಡಿಗೆ ಸುಮಾರು ಹೊಸಗಳೆಲ್ಲ ಕೊಟ್ರಿ.
ಇಲ್ಲ, ಅಲ್ಲಿಂದ ತರೋದೇ ಜಾಸ್ತಿ ಹಣ ಕೊಟ್ಟಿರೋದಕ್ಕಿಂತ ನಮ್ಮ ಫ್ರೆಂಡ್ಗಳಿದ್ದಾರೆ, ಅವ್ರಿಗೇನಾದರೂ ಬೇಕಂದ್ರೆ ಅವ್ರು ಒಳ್ಳೆ ಜಾತಿ ಹಸು ಹುಡುಕ್ತಾರೆ ಅವರು.
ಹ್ಞೂ ಹ್ಞೂ
ಆ ಥರ ಇದ್ದರೆ ಕೊಡಿಸ್ತೀವಿ ಅಷ್ಟೇ. ಇಲ್ಲ, ನಾವು ಜಾಸ್ತಿ ಅಲ್ಲಿಂದ ತರೋದೇ ಜಾಸ್ತಿ ಅಣ್ಣ.
ಅಣ್ಣ ಏನು ಅಲ್ಲಿಗೂ ಮತ್ತು ಇಲ್ಲಿಗೂ ಕ್ವಾಲಿಟಿ ಕ್ವಾಂಟಿಟಿ?
ಅಣ್ಣ, ಕ್ವಾಲಿಟಿಗಿಂತ ಅಲ್ಲಿ ದನಗಳು ಚೆನ್ನಾಗಿರ್ತವೆ, ಒಳ್ಳೆ selection ದನ ಆಯ್ಕೆ ಮಾಡ್ತಾರೆ ಅವರು. ಅಲ್ಲಿ ಕರುಗಳಿರ್ತವೆ, ಉದ್ದಪ್ಪನ Karu ಇರ್ತವೆ. ಆ ಕರುನ ನಮ್ಗೆ ಇಷ್ಟ, ಅದರಿಂದ ಅಲ್ಲಿಗೆ ಹೋಗ್ತೀವಿ ಅಷ್ಟೇ. ನಮ್ಮ ಕಡೆ ಇಲ್ಲಿ Hori ಕೊಡಿಸೋದಿಲ್ಲ. ಆ ಕಡೆ ಹೆಣ್ಣಸುಗಳು ಒಳ್ಳೊಳ್ಳೆ ಹಸುಗಳು Hori ಕೊಡಿಸಿ ಒಳ್ಳೊಳ್ಳೆ Karu ಬೀಳ್ತವೆ. ಅದರಿಂದ ಆ Karu ಆ ಕಡೆ Karu ಚೆನ್ನಾಗಿರ್ತವೆ ಅಂತ ಅಲ್ಲಿ ಕಾಯಿಸ್ಬರ್ತೀವಿ.
ಅಣ್ಣ ಇವಾಗ ಅಲ್ಲಿಗೂ ಮತ್ತು ಇಲ್ಲಿಗೂ ಭೂಮಿ ವ್ಯತ್ಯಾಸ ಆದಾಗ ಏನು ದನ ಏನಾದ್ರು ಹೆಚ್ಚು ಕಮ್ಮಿ ಆಗಲ್ವ ಅಣ್ಣ?
ಅಣ್ಣ, ಅಲ್ಲಿ ತುಂಬ ನ್ಯಾಚುರಲ್ ಆಗೈತೆ, ಕಾಡೈತೆ ಚೆನ್ನಾಗಿ. ಕಾಡಲ್ಲಿ ಒಳ್ಳೆ ನಾನಾ ರೀತಿ ಸೊಪ್ಪು ಮೇವುಗಳು ಚೆನ್ನಾಗಿ ಮೇಯ್ತವೆ, ದನ ಚೆನ್ನಾಗಿ ಬರ್ತವೆ. ನಮ್ಮಲ್ಲಿ ಜಾಸ್ತಿ ಕಾಡಿಗೆ ಬಿಡಲ್ಲ, ಎಲ್ಲ ಒಣಮೇವು ಹಾಕ್ತೀವಿ. ಒಣಮೇವು ಮತ್ತು ಬೆಲ್ಲಿ ಜೋಳ ಗಿಳ ಕಾಳು ಚೆಲ್ಲಿದ್ರೆ ಕಾಳಂಗದ್ದೆ ಮೇವು ಮಾತ್ರ ಸಿಗೋದು. ಅಲ್ಲಾದರೆ 360 ದಿನವೂ ಕಾಡನ್ ಮೇವೇ ಮೇಯ್ತವೆ. ಕಾಡಿನ ಮೇವು ನಾನಾ ರೀತಿ ಸೊಪ್ಪು ಹುಲ್ಲು ಥರ ಇರ್ತದೆ, ಚೆನ್ನಾಗಿರ್ತವೆ, ದನ ದಷ್ಟಪುಷ್ಟ ಬೆಳೀತವೆ. ನಮ್ಮ ಕಡೆ ತಿಂಡಿ ಕೊಡ್ತೀವಿ, ಏನೇ ತಿಂಡಿ ಕೊಟ್ಟರು ಮೇವು ತಿಂದಂಗೆ ಆಗಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಇಲ್ಲಿಗೂ ಅಲ್ಲಿಗೂ ತುಂಬ ವ್ಯತ್ಯಾಸ ಐತಣ್ಣ.
ತುಂಬ ವ್ಯತ್ಯಾಸ.
ಹೌದು
ಅಣ್ಣ ನೀವು ಅಲ್ಲಿಂದ ಎಷ್ಟು ಹಸು ತಂದಿದ್ದೀರ ಅಣ್ಣ?
ಅಣ್ಣ, ಲೆಕ್ಕ ಇಲ್ಲ ಅಣ್ಣ, ಸುಮಾರು ತತ್ತೈದು. ಇವು ಅಲ್ಲೇವೆ ಬೆಟ್ಟಮುಗಳದವು ದನ ಇವು, ಅಲ್ಲಿಂದನೇ ತಗೊಬಂದಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಫ್ರೆಂಡ್ ಇದ್ದಾರೆ ಸೋಮಣ್ಣ ಅಂತ, ಅವ್ರು ಕೊಡಿಸಿದ್ದು ಇವು.
ಹಾಂ ಹಾಂ ಸರಿ ಸರಿ. ಅಣ್ಣ ಇದು ಹಸು Karu ಏನಾಗಿದೆ ನಿಮಗೆ?
ಅಣ್ಣ, ಹಸು Karu ನಮ್ಮ ಫ್ರೆಂಡ್ ತಗೊಬಂದಿದ್ರು ಸೋಮಣ್ಣನ ಹತ್ರ.
ಹ್ಞೂ ಹ್ಞೂ
ನಾನು ಅವರು ಪಾಪ ಏನೋ ಹಸು ಸ್ವಲ್ಪ ರ್ಯಾಶ್ ಇದೆ ಅಂದ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ.
ನೀವು ಅಣ್ಣ ಎಷ್ಟು ಲೀಟ್ರ್ ಹಾಲು ಕೊಡುತ್ತಣ್ಣ ಹಸು?
ಹಸು Karu ನಾನು. ಅಣ್ಣ, ಹಾಲು 2 ಲೀಟ್ರ್ ಬರ್ತದೆ. ನಾವೇನು ಕರಿಯಲ್ಲ, ಕರುಗೇನೆ ಬಿಟ್ಬಿಡ್ತೀವಿ, ನಾವೇನು ಕರಿಯಲ್ಲ ಅಣ್ಣ, ಕರಿಯಲ್ಲ ಅಣ್ಣ.
ಹ್ಞೂ ನೀವೇನು ಕರೆಯಲ್ಲ? Okay okay okay. ಅಣ್ಣ ನೀವು ಕೊಟ್ಟಿರೋ ಯಾವರು ಬಿತ್ತನೆಯವರಿಗೆ ಏನೋ ಪಾಸಾಗಿದೆ ಅಣ್ಣ?
ಅಣ್ಣ, ನಾವೆಲ್ಲ Hori ಜಾಸ್ತಿ ಇಲ್ಲ, ಹೆಣ್ಣಸುಗಳು ಇದೆ ಹೊರತು ಅಷ್ಟು ಬಿಟ್ರೆ ನಾವು Hori ಏನು ಜಾಸ್ತಿ ಕಾಯಿಸ್ಬಿಟ್ಟಲ್ಲ, Hori ಇಲ್ಲ ಬಿತ್ತನೆ ಯಾವುದು ಗೊತ್ತಿಲ್ಲ.
ಅಲ್ಲ, ಇವಾಗ ನೀವು ಹಸು Karu ಇಟ್ಕೊಬತ್ತೀರಾ, ಅದ್ರಲ್ಲಿ ಯಾವ್ದಾದ್ರು ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿರೋದು?
ಅಣ್ಣ, ಇವಾಗಲೇ ತಗೊಂಡಿರೋದು ಹಸು Karu ಫಸ್ಟ್ ತಗೊಂಡಿರೋದು. ಆಗ ನಮ್ಮ ತಂದೆಯವ್ರ ಕಾಲದಲ್ಲಿ ನಮ್ಮ ತಾತರೆಲ್ಲ ಬೀದಿಯವರು ಸಾಕ್ತಿದ್ರು.
ಹ್ಞೂ.
ಈ ಕಾಲಕ್ರಮೇಣ ಬಿಟ್ಬಿಟ್ಟಿರೋ ಮಾಮೂಲಿ ನಾವು ಹೆಣ್ಣು ಹಸುಗಳಲ್ಲೇ ಜಾಸ್ತಿ ಸಾಕ್ತಿರೋದು.
ಅಣ್ಣ, ನೀವು ಜಾತ್ರೆಗೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಹೆಣ್ಣು ಹಸು ನಾವು ಹೋಗೋದು ಎಲ್ಲ ಕರ್ನಾಟಕದ ಆಲ್ಮೋಸ್ಟು ಒಂದು 80% ಜಾತ್ರೆಗಳಿಗೆ ಹೋಗ್ತೀವಣ್ಣ. ಈಗ ನಮ್ಮ ಜಾಸ್ತಿ ನಮ್ಮ ಲೋಕಲ್ ಜಾತ್ರೆ ಸಿಹಳ್ಳಿ ನಡೀತದೆ ಇಲ್ಲಿ ಬನ್ನೂರು ಹತ್ರ. ಅದು ಬಿಟ್ರೆ ಮುಡುಕ್ತಾರೆ. ಇಲ್ಲಿ ಪಾಂಡವಪುರ ಹತ್ರ ಬೇಬಿ ನಡೀತದೆ, ಬೇಬಿ ಜಾತ್ರೆ ಹೋಗ್ತೀವಿ. ಅಷ್ಟು ಇನ್ನು ನಮ್ಮ ನಿಯರೆಸ್ಟ್ ಜಾತ್ರೆಗಳು ಹೋಗ್ತಾ ಇರ್ತೀವಿ. ಎಲ್ಲೆಲ್ಲಿ ಜಾತ್ರೆ ನಡೀತದೆ ಆ ಸೀಸನಲ್ಲಿ ಫ್ರೀ ಇದ್ದರೆ ಹೋಗಿ ಬರ್ತೀವಿ ನಾವು.
ಎಲ್ಲೇ ಹೋದರೂ ನೀವು ಹೊಸನೇ ಜಾಸ್ತಿ selection ಮಾಡೋದು?
ನಾವು ಜಾಸ್ತಿನೇ ಕಡಸೆ, ಹಾಲಲ್ಲು ಎರಡಲ್ಲು ನಾಲ್ಕಲ್ಲು ಅದು ಜಾಸ್ತಿನೇ ನಾವು ಯೂಸ್ ಮಾಡೋದು ಜಾಸ್ತಿ.
ಸರಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಣ್ಣ?
ಹಾಂ, ಆಯ್ತು ಅಣ್ಣ.
ಹೇಳಿ ಅಣ್ಣ.
7892590750.
ಇವಾಗ ಯಾರಾದ್ರು ಹೊಸಬ್ರು ಕಟ್ಟೋಕ್ಕೆ ಅಂತ ಬಂದರೆ ಕಟ್ಸು ಯಾರು ತಗೊಡ್ತೀರಣ್ಣ?
ತಗೊಡ್ತೀನಿ ಅಣ್ಣ. ಆ ಥರ ಇಲ್ಲ ಅಣ್ಣ, ಯಾರಾದರೂ ಪಾಪ ಹಳ್ಳಿಕಾರು ಉಳಿಸ್ಬೇಕು ಅನ್ನೋದು ಅಷ್ಟೇ. ಬಾಯಿ ಮಾತ್ರ ಹೇಳ್ಬಾರ್ದು, ನಮ್ಮ ಕೈಲಾದ ಹಳ್ಳಿ ಸೇವೆ ನಾವು ಮಾಡಬೇಕು. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅವ್ನು ಕೇಳುವಾಗ ಕಣ ಎಲ್ಲಿದ್ದಾವ ಹೊಸ ಅಂತ ಅವು.
ಸರಿ ಆಯ್ತಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ, ಧನ್ಯವಾದಗಳು.
Thanks ಅಣ್ಣ, thanks. ಆಯ್ತು.